Kannada ರೋಮಾಂಚನವೇ Kannada, ಈ Kannada ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Exploring dreams kannada. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ಬಿಡೋಣ. ಸದ್ಯಕ್ಕೆ ನಾವು ಈಗ ಅಜ್ಜಿ ಊರಲ್ಲಿ ಊರಬ್ಬ ಇದೆ ಐದು ದಿನ, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ಗಾಡೀಲಿ ನಾನು ಒಬ್ಳೆ. ಸೊ ನನ್ನ ಮುಂದೆ ಎಷ್ಟು ಚೆನ್ನಾಗಿದೆ ರೋಡು ಅಂದರೆ, ಈ ಸುತ್ತಮುತ್ತ ಹೆಸರುಘಟ್ಟ ಸೈಡ್ ಬಂದಿರೋರಿಗೆ ಆಲ್ಮೋಸ್ಟ್ ಈ ರೋಡೆಲ್ಲ ಫೆಮಿಲರ್ ಆಗಿರುತ್ತೆ. ಒಂದ್ಸತಿ ತೋರಿಸ್ತೀನಿ. ಹೆಸರುಘಟ್ಟದಲ್ಲಿರೋದು ಅಜ್ಜಿ ಊರು, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಗ್ರೀನರಿ ಎಲ್ಲ. ಇಲ್ಲಿ ನಾನು ವಾಯ್ಸ್ ಕೇಳಿಸ್ತೈತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಕುಚು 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 ಸೌಂಡ್ ಅಂತೂ ಸೂಪರಾಗಿ ಕೇಳಿಸ್ತಿರ್ತದೆ. ನೋಡ್ರಿ ಹೆಂಗೈತೆ ರೋಡೆಲ್ಲ. ಇದಕ್ಕೇನೆ ಅಜ್ಜಿ ಮನೆಗೆ ಬರಬೇಕು ಅಂತ ಸಖತ್ ಇಷ್ಟ ಆಗೋದು. ಇದೆಲ್ಲ ಗೌರ್ಮೆಂಟ್ಗೆ ಆರ್ಕಿಟೆಕ್ಚರ್ಗೆ ಇದು ಅದು. ಈ ರೋಡ್ ಮಾತ್ರ ಸೂಪರು. ಇಲ್ಲಿಂದ ಈಗ ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ಮನೆಗೆ ಹೋಗಿ ಸಿಗ್ತೀನಿ. ಏನು ಕತೆ ಏನು ಎತ್ತ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ಅಜ್ಜಿ ಮನೆ ಊರಬ್ಬದು ಒಂದು ಒಂದು ನಾಲ್ಕೈದು ವೀಡಿಯೋ ಬರ್ತವೆ, ಮಿಸ್ ಮಾಡ್ಲಂಗೆ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ಹೋಗಿ ಅಜ್ಜಿ ಮನೇಲಿ ಏನೇನು ನಡೀತಿದೆ ಏನು ಕತೆ ಅಂತ ನೋಡೋಣ. ನೆನ್ನೆನೇ ಬಂದವ್ರೆ ನಮ್ಮ ಆಂಟಿ ದೊಡ್ಡಮ್ಮ ಅವರೆಲ್ಲ. ನಾವು ಈಗ ಹೋಗ್ತಾ ಇದೀವಿ, ಹೋಗ್ಬಿಟ್ಟು ಏನು ಕತೆ ಅಂತ ನೋಡೋಣ ಬನ್ನಿ. ಮನೆ ಅಜ್ಜಿ ಇಲ್ಲದ ಅಜ್ಜಿ ಮನೆ ಒಂಥರ ಚೆನ್ನಾಗೈತೆ. ಇಲ್ಲೆಲ್ಲ ಮನೆ ಬಿದ್ದೋಗಿ ಮನೆಯವರೆಲ್ಲ ಅಲ್ಲೋಗಿ ಕಟ್ಕೊಂಡವ್ರೆ, ಒಂಥರ ಚೆನ್ನಾಗೈತೆ. ಫುಲ್ ಎಲ್ಲ ಜಾತ್ರೆ ವೈಬ್ಸ್. ಹಳೇದೆಲ್ಲ ಮೆಮೊರಿ ರೀಕಾಲ್ ಆಗ್ತೈತೆ. ಎಷ್ಟೊಂದು ದಿನ ಆಗಿತ್ತು ಇಲ್ಲಿಗೆ ಬಂದು.
ಏನೋ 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 ಕಂದ ನಿಂದು ಸ್ಟೈಲು.
ಏನಕ್ಕ?
ಅಜ್ಜಿ ಮನೆಗೆ ಜಾತ್ರೆಗೆ ಬಂದಿದ್ಯಾ? ಜಾತ್ರೆ ಮಾಡೋದು ಬಿಟ್ಟು ಫ್ರೀ ಫೈರ್ ಆಡೋದು, ಫೋನ್ ನೋಡೋದು, ಶಿಸ್ತಾಗಿ ಫ್ಯಾನ್ ಹಾಕೊಂಡು ಸುಖ ಪುರುಷ ಕಣೋ.
ಏನ್ ಮಾಡೋಣಕ್ಕ, ನೀನ್ ತಾನೇ ಎತ್ಕೊಂಡ್ ಹೋಗೋದು, ನಾನಲ್ವಲ್ಲ.
ಏನ್ನ ಬಾ, ನಿನಗೆ ಒತ್ತಿಸ್ತೀನಿ ಫಾರ್ ಎ ಚೇಂಜ್.
ನಾನ್ ಎತ್ತಲ್ಲ. ಹ್ಮ್, ನಾನ್ ಎತ್ತಲ್ಲ, ನೀನ್ ಎತ್ತು.
ಎಲ್ಲ ಬಂದ್ಬಿಟ್ಟು ಮೆಮೊರಿ ಎಲ್ಲ ರೀಕಾಲ್ ಮಾಡ್ಕೊಂಡ್ವಿ.
ಏ ನೀನೇ ಹೊತ್ಕೊಂಡು ಹೋಗು ಒಂದು ಬಾರೋ, ಚೆನ್ನಾಗಿರ್ತದೆ ಎಲ್ಲ ನಿನ್ನೆ ನೋಡ್ತಾರೆ.
ಈ ಊರಬ್ಬ ಬಂದು ಐದು ದಿನ ಇದೆ, ಬಾಡೂಟನೂ ಸೇರಿ ಹದಿನೈದು ದೇವ್ರಿಗೆ ಆರತಿ ಮಾಡಬೇಕು, ದಿನ ಐದು
ಬೇಡ ಬೇಡ, ನೀನ್ ಎತ್ಕೊ.
ಮೊದಲೇ ಬೆಳ್ ಬೆಳ್ಳಗಿದ್ದಿ,
ಆರತಿ ಮಾಡಬೇಕು. ಸೊ ನಾನು ಬರೋಷ್ಟಲ್ಲಾಗಲೇ ಒಂದು ದೇವ್ರಿಗೆ ಆರತಿ
ಹೋಗಕ್ಕ, ನೀನ್ ಎತ್ಕೊಂಡೋಗು.
ಅವ್ನಿಗೆ ಒತ್ತಿಸ್ಬಿಡೋಣ.
ಆಗೋಗಿತ್ತು. ಸಿಂಪಲ್ಲಾಗಿ ರೆಡಿ ಮಾಡಿರೋ ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿದರು.
ಯಪ್ಪ, ಎಲ್ಲ ಫೋನ್ ಒಂಚೂರು.
ಮುಂದೆ ಹೆಂಗೆ ಅಂತ ಹೇಳ್ತೀನಿ ಬನ್ನಿ.
ಸ್ಪಾನ್ಸರ್ ಯಾರು ಕೊಟ್ಟಲ್ಲ ಇನ್ನ.
ಏನು ಸ್ಪಾನ್ಸರ್ಸ್ ನೀನೇ ಕೊಟ್ಬಿಡು ಸ್ಪಾನ್ಸರ್ಸ್, ನೀನೇ ನಿನ್ನೆ ಇದು ಮಾಡ್ಬಿಡ್ತೀನಿ, ನಿನ್ನೆ ಅಡ್ವರ್ಟೈಸ್ಮೆಂಟ್ ಮಾಡ್ಬಿಡ್ತೀನಿ.
ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ ಸ್ಪಾನ್ಸರ್.
ಸ್ಪಾನ್ಸರ್ ಕೊಡೋಕೆ ಹೇಳ್ತೀನಿ ಇರು ನಿಮ್ಮ ಅಮ್ಮನ.
ಬೇಡ ಬೇಡ, ಮಮ್ಮಿನ ಕಳ್ ನನ್ ಕೇಳ್ಬೇಡ, ನನ್ನ ಹತ್ರ ಒಂದ್ ರೂಪಾಯಿ ಇರಲ್ಲ.
ಹೌದಾ? ಯಾರು ನೀನು ನನಗೆ?
ತಮ್ಮ.
ನಮ್ಮ ಆಂಟಿ ಮಗ.
ಹ್ಮ್.
ಅವನೊಬ್ಬ ಇವನೊಬ್ಬ. ನಾವು ಚಿಕ್ಕ ಹುಡುಗರಿದ್ದಾಗ ಪ್ರಜು, ನಿಜ ಹೇಳು, ಮನೆ ದೊಡ್ಡದಾಗ ಅನಿಸ್ತಿರ್ಲಿಲ್ವಾ?
ಹ್ಮ್.
ಈಗೆಲ್ಲ ಇಟ್ಟಿಸ್ದಂಗೆ ಆತೈತಾನೆ ನೋಡು.
ಈ
ಹಾಂ, ದೊಡ್ಡ ಚಿಕ್ಕವ್ರು ದೊಡ್ಡ ಮನೆ ದೊಡ್ಡ ಮನೆ ಅನ್ಸೋದು. ಈಗಿಲ್ಲಿ ಇನ್ನೊಂಚೂರು ಹಿಂಗೆ ಬಂದ್ಬಿಡ ನೀವು ಬಾಗ್ಲವ್ರಿಗೆ ಬರೋಕ್ಕಾಗಲ್ಲ.
ಇದು ನೆನ್ನೆ ಚೇಂಜ್ ಮಾಡಿದ್ರು.
ಹಾಂ, ಫುಲ್ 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 ಹಳೆ ಮನೆ.
ಇದು ಮೊದಲು ಚಿಕ್ಕದೇ ಇತ್ತು, ನೆನ್ನೆ ರಾತ್ರಿ ಪಾತ್ರೆ ಎಲ್ಲ ತೊಳೆದ್ರು.
ಅವಾಗ ಈ ಗೋಡೆ ನಮ್ಗೆ ಹೈಟು.
ಇದ್ರ ಮ್ಯಾಗ ಎಕ್ಕಿ ಕುತ್ಕೊಳ್ಳೋದು.
ಹ್ಞೂ, ಹೇ ಆಂಟಿನೇ ಎತ್ಕೊಳ್ಳಿ. ಏ ಆಂಟಿ, ಎಲ್ಲ ಇವತ್ತೇ ದೊಡ್ಡ ದೊಡ್ಡದಾಗಿ ಮಾಡ್ಬಿಟ್ಟವ್ರಲ್ಲ ಆರತಿ.
ಸುಮಾರು ಜನ ಮಾಡ್ಕೊಂಡವ್ರೆ.
ಹ್ಞೂ,
ಇವಾಗ ಬಂದು ಬದಲಾಯಿಸ್ಕೊಂಡು ಸುಮಾರು ಜನ ಮಾಡ್ಕೊಂಡಿದ್ರಲ್ಲ ಬೇರೆಯವ್ರು, ಇವಾಗ ಇನ್ನೊಂದು ಸ್ವಲ್ಪ ಮುಂಬಳೆ ಅದು ಇದು ಇಟ್ಕೊಂಡು ರೆಡಿ ಮಾಡ್ಕೊಂಡವ್ರು ಇವಾಗ.
ಇವರು ಅವರು ಎಲ್ಲ ದೊಡ್ಡ ದೊಡ್ಡದಾಗೆ ಮಾಡ್ಬಿಟ್ಟವ್ರೆ.
ಟವಲು ಅಲ್ಲ, ಇದು ನೋಡ್ಕೊಳ್ಳಿ.
ನೀನೇನು ಮಾಡ್ತಿದ್ಯಾ? ನೀನೇನು ಮಾಡ್ತಿದ್ ನೀನು ಹೆಂಗೆ ಮಾಡ್ತಿದ್ಯಾ?
ತಾರೆ ನಾನು ಕ್ಲಿಯರ್ ಆಗಿ ಮಾಡ್ತಾ ಇದ್ದೀನಿ, ನೀನು ಸುಮ್ಮನೆ ಹಿಂಗೆ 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 ಹಿಡಿದ್ರೆ ನೋಡಿ ಎಷ್ಟು ನೀಟಾಗಿ ಮಾಡಿದ್ದೀನಿ ನಾನು.
ಹಾಂ, ಹಂಗೆ ವೀಡಿಯೋ ಮಾಡೋದು ನೋಡು, ನಾನು ಮಾಡ್ತೀನಿ ನೋಡು.
ನೋಡಿ, ನಂದು ಕ್ಲಿಯರ್.
ಏ ಯಶವಂತನ ಫೋನಲ್ಲಿ ಚೆನ್ನಾಗಿ ಬರ್ತದಲ್ಲ,
ನಮ್ಮ ಮಾಮನ ಫೋನ್ ಚೆನ್ನಾಗಿ ಬರ್ತದೆ.
ಚೆನ್ನಾಗಿಲ್ಲ ಅದು ನೋಡು.
ಓ, ನಿಂದು ಚೆನ್ನಾಗಿಲ್ಲ, ನಂದು ಚೆನ್ನಾಗಿದೆ.
ಇದು ವೈಡ್ ಆ್ಯಂಗಲ್. ಬಂದು ಎಲ್ಲರ ಹತ್ರನೂ ಮಾತಾಡಿಕೊಂಡು ಈಗ ಎರಡನೇ ದೇವ್ರಿಗೆ ಆರತಿ ಎತ್ಕೊಂಡು ಹೋಗೋಕ್ಕೆ ತಮಟೆಗಳನ್ನ ಕ ತಗೊಂಡು ಬಂದರು. ಆರತಿ ಹೋಗ್ಬೇಕು ಅಂದರೆ ತಮಟೆ ಸದ್ದಿಂದನೇ ಹೋಗ್ಬೇಕು, ಒಬ್ಬೊಬ್ಬರೇ ಆರತಿಗಳೆಲ್ಲ ಎತ್ಕೊಂಡು ಹೋಗ್ಬಾರ್ದು ಅಂತ ಹಿಂದೆಯಿಂದ ಪದ್ಧತಿ ಇದೆ. ಸೊ ಹಂಗಾಗಿ ಎಲ್ಲ ಬಂದು ಒಂದೊಂದು ರೋಡ್ಗೂ ಒಂದೊಂದು ಆರತಿ ಟಮಟೆ ಕರ್ಕೊಂಡು ಬಂದಿದ್ರು. ಒಂದು ಏಳರಿಂದ ಎಂಟು ಸೆಟ್ ಟಮಟೆಯವ್ರಿಗೆ ತರಿಸಿದ್ರಂತೆ. ತುಂಬ ಚೆನ್ನಾಗಿತ್ತು. ಮ ನಾನು ಬಂದಿದ್ದು ಎರಡನೇ ಆರತಿಗೆ, ಮೊದಲನೇ ಆರತಿಗೆ ಬರೋಷ್ಟರಲ್ಲಿ ಆಗೋಗಿತ್ತು. ಫಸ್ಟು ಆಂಜನೇಯ ಹಿಂಗೆ ಮಾಡಿದ್ರಂತೆ. ಈಗ ಪ್ರತಿಯೊಂದು ಬೀದಿಲೂ ಕರ್ಕೊಬಂದ್ಬಿಟ್ಟು ಒಂದೊಂದು ಪಾಯಿಂಟಿಗೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಿದ್ದಾರೆ. ಹೋಯ್ತಾ ಹೋಯ್ತಾ ಏನು ಇಷ್ಟೊಂದು ಆರತಿ ಅಂದ್ಕೊಂಡು ಆಮೇಲೆ ನೋಡಿದ್ರೆ ನೆನಪಾಯ್ತು, ಇದು ದೊಡ್ಡ ಊರಲ್ವಾ ಅಂದ್ಬಿಟ್ಟು. ಸೊ ಈಗ ಊರು ಬಾ ಮಧ್ಯಕ್ಕೆ ಕರ್ಕೊಂಬರ್ತಿದ್ದಾರೆ ಸೆಂಟ್ರಿಗೆ. ಬೆಳಗ್ಗೆ ಇದೇ ಆಂಜನೇಯನ ದೇವಸ್ಥಾನದಲ್ಲಿ ಆಗಿತ್ತು. ಈಗ ಬಂದ್ಬಿಟ್ಟು ಧರ್ಮರಾಯನ ದೇವಸ್ಥಾನಕ್ಕೆ ಆರತಿ ಮಾಡ್ತಿರೋದು. ಆಂಜನೇಯಂಗೆ ಬಂದ್ಬಿಟ್ಟು ಬೆಲ್ಲದ ಆರತಿ, ಧರ್ಮರಾಯಂಗೂ ಬಂದ್ಬಿಟ್ಟು ಬೆಲ್ಲದ ಆರತಿ ಮಾಡಿದರು. ಸೊ ಈಗ ಧರ್ಮರಾಯಂಗೆ ಈ ಕಡೆ ಮೇಲ್ಗಡೆಯಿಂದ ಕೆಳಗಡೆಯಿಂದ ಎಲ್ಲ ಕರ್ಕೊಬಂದ್ಬಿಟ್ಟು ಆರತಿನ ಬಿಟ್ಟಿದ್ರು. ಫಸ್ಟು ಮೇಲಿಂದ ಕರ್ಕೊಬಂದವ್ರು ನಂಗೆ ಬಿಟ್ಟರು, ಕೆಳಗಿಂದ ಕರ್ಕೊಬಂದವ್ರನ್ನ ಈ ಕಡೆಯಿಂದ ಬಿಟ್ಟರು. ಸೊ ಈ ಊರು ಬಂದ್ಬಿಟ್ಟು ಮಹಾಭಾರತಕ್ಕೂ ಪಂಚಪಾಂಡವರಿಗೂ ಇರೋದು. ಈ ನಾಲ್ಕು ದೇವಸ್ಥಾನ ಏನು ಕಾಣ್ತಿದ್ದಾವೆ, ಇದು ಬಂದ್ಬಿಟ್ಟು ಪಂಚಪಾಂಡವರದ್ದು. ಭೀಮಂದು ಬಂದ್ಬಿಟ್ಟು ಅಲ್ಲೇ ಇದೆ. ಒಂದು ಸತಿ ಇದ್ರದ್ದು ಡೀಟೇಲ್ ವೀಡಿಯೋ ಮಾಡ್ಬಿಟ್ಟು ಹಾಕ್ತೀನಿ ಊರಿಗೆ ಹೋದಾಗ, ಏನು ಸ್ಟೋರಿ ಊರ್ದು ಅಂತೆಲ್ಲ. ಈಗ ಸದ್ಯಕ್ಕೆ ಜಾತ್ರೆ ವ್ಲಾಗ್ ಇದು. ಸೊ ಜಾತ್ರೆ ವ್ಲಾಗಲ್ಲಿ ಹೆಂಗೆಂಗಿತ್ತು ಎಲ್ಲ ನೋಡಿ. ಮೇಲ್ಗಡೆಯಿಂದ ಬಂದಿದ್ದ ಆರತಿಗಳೆಲ್ಲ ಫುಲ್ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಮಾಡಿಸ್ಕೊಬಂದಿದ್ರು. ನಮ್ಮ ಸೈಡಿಂದ ಹೋದವೆಲ್ಲ ಸ್ವಲ್ಪ ಗ್ರ್ಯಾಂಡ್ ಇದ್ದು, ಮೀಡಿಯಮ್ ಇದ್ದು, ಯಾರಿಗೂ ಗೊತ್ತಿಲ್ಲ. ಐವತ್ತು ವರ್ಷ ಆದಮೇಲೆ ಮಾಡ್ತಿರೋದಲ್ವ, ನಮ್ಮ ಜನ್ರೇಷನ್ ಅವ್ರಿಗೇನು ಗೊತ್ತಿರಲಿಲ್ಲ. ಇದೇ ಧರ್ಮರಾಯನ ದೇವಸ್ಥಾನ. ಧರ್ಮರಾಯನ ದೇವಸ್ಥಾನದೊಳಗೆ ಯಾರನ್ನೂ ಬಿಟ್ಟಿರಲಿಲ್ಲ. ಎಲ್ಲ ದೇವ್ರಿಗೂ ಈಚೆಯಿಂದನೇ ಎದುರಾರ್ತಿ ಬೀಳ್ಕೊಂಡ್ರು. ಒಳಗೆ ಬಿಟ್ಟರೆ ಎಲ್ಲ ಗಿಜಿಗಿಜಿ ಮಾಡಿಬಿಡ್ತಾರೆ ಅಂದ್ಬಿಟ್ಟು ನೀಟಾಗಿ ಮೇಂಟೈನ್ ಮಾಡಿಬಿಟ್ಟು ಎಲ್ಲರನ್ನೂ ಈಚೆಯಿಂದನೇ ಬೆಳಗಿಸ್ಬಿಟ್ಟು ಕಳಿಸಿದ್ರು. ಆರತಿಗಳಂತೂ ಫಸ್ಟ್ ದಿನ ಮೀಡಿಯಮ್ ಆಗಿದ್ವು. ನೆಕ್ಸ್ಟ್ ನೆಕ್ಸ್ಟ್ ದಿನ ಎಲ್ಲ ಹೋದಂಗೆ ಚೆನ್ನಾಗಿ ಮಾಡಿದರು. ಫಸ್ಟ್ ದಿನವೂ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಒಬ್ಬೊಬ್ಬರು ದಿನ ಒಂದೊಂದು ಆರತಿ ಮಾಡಿಸಿದ್ರು ಗ್ರ್ಯಾಂಡ್ ಗ್ರ್ಯಾಂಡಾಗಿ, ಹದಿನೈದು ಹದಿನೈದು ಎಲ್ಲ ಸಾವಿರ ಕೊಟ್ಬಿಟ್ಟು. ನಮ್ಮ ಮನೇಲಿ ಸಿಂಪಲಾಗಿ ಮಾಡಿದ್ದು, ಯಾಕೆಂದರೆ ನಮ್ಮ ಮಾಮ ಒಬ್ಬರೇ ಇದ್ದಿದ್ದು, ನಾವು ಹೋಗ್ಬಿಟ್ಟು ಎಲ್ಲ ಮಾಡಿದ್ದಿದ್ದು. ಸೊ ಈಗ ಒಂದು ದೇವಸ್ಥಾನಕ್ಕಾಯ್ತು, ಧರ್ಮರಾಯನ ದೇವಸ್ಥಾನಕ್ಕೆ. ದಿನಕ್ಕೆ ನಾಲ್ಕರಿಂದ ಐದು ಆರತಿ ಇರ್ತವೆ ಅಂತ ಹೇಳಿದ್ನಲ್ಲ. ಸೊ ಎರಡು ದೇವ್ರಿಗೆ ಮುಗೀತು, ಇನ್ನು ಎರಡು ದೇವ್ರಿಗಿದೆ. ಇದು ಬಂದ್ಬಿಟ್ಟು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಕೃಷ್ಣನ ದೇವಸ್ಥಾನಕ್ಕೆ ಅಂದ್ಬಿಟ್ಟು. ಮಹಾಭಾರತರು ರಾ ಇದ್ದರು ಅಂದರೆ ಐದು ಜನ ಪಾಂಡವರು, ಕೃಷ್ಣ ಇದ್ದೇ ಇರಬೇಕು. ಸೊ ಹಂಗಾಗಿ ಕೃಷ್ಣ ಬಂದ್ಬಿಟ್ಟು ನಮ್ಮನೆ ರೋಡಲ್ಲಿ ನೆಲೆಸಿರೋದು. ಸೊ ಆ ದೇವ್ರಿಗೂ ಆರತಿ ಮಾಡಿಸ್ತಾಯಿದ್ರು. ಸಖತ್ತಾಗಿತ್ತು ಮಾತ್ರ. ಇದೆಲ್ಲ ಮುಗಿಸ್ಕೊಂಡು ಊರ ಮಧ್ಯಕ್ಕೆ ಹೋಗೋಣ, ಹೇಗಿರುತ್ತೆ ಈಗ ಲೈಟಿಂಗ್ ಹಾಕ್ದಾಗ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮುಂದೆ ಹೇಗೆಲ್ಲ ಇರುತ್ತೆ ದಿನಗಳದ್ದು ವ್ಲಾಗು ಅಂತಲೂ ನೋಡಿರಂತೆ. ಇದು ಎಪಿಸೋಡ್ ಒನ್ನು ನೋಡಿ. ಲೈಟಿಂಗ್ಸ್ ಎಲ್ಲ ಹೇಗಿತ್ತು ಅಂದ್ಬಿಟ್ಟು ನೋಡಿ. ನಮ್ಮೂರಿಗಿನ ಸಖತ್ ಡ್ಯಾ ಡಬಲಾಗಿ ಹಾಕಿದ್ರು, ಯಾಕೆಂದರೆ ಇದು ಐವತ್ತು ವರ್ಷ ಆದಮೇಲೆ ನಡೀತಿರೋದು. ಸೌಂಡ್ ನಮ್ಮೂರ್ದು ಚಿಕ್ಕದು, ಇದು ಬಂದ್ಬಿಟ್ಟು ದೊಡ್ಡ ಊರ್ದು. ಏಳರಿಂದ ಎಂಟು ಕಿಲೋಮೀಟ್ರ್ ಸೀರಿಯಲ್ ಸೆಟ್ ಹಾಕಿದ್ರಂತೆ ನೋಡಿ.
ಸೊ ಗೈಸ್, ಈಗ ಆವಾಗಲೇ ಹೇಳ್ದಂಗೆ ಲೈಟು ಗೀಟು ಎಲ್ಲ ತೋರ್ಸಕ್ಕೆ ಬರ್ತೀನಿ ಅಂತ ಹೇಳಿದೆ. ಸೊ ಈಗ ಈ ಜಾಗ ಬಂದ್ಬಿಟ್ಟು ಫುಲ್ಲು ಹಿಸ್ಟ್ರಿ ಪ್ಲೇಸು. ಪಾಂಡವ್ರಿಗೂ ಈ ಊರಿಗೂ ತುಂಬ ಸಖತ್ ಕನೆಕ್ಷನ್ ಇದೆ. ಇನ್ನೊಂದು ವೀಡಿಯೋದಲ್ಲಿ ಯಾವಾಗಾದ್ರೂ ಹೇಳ್ತೀನಿ. ಈಗ ಸದ್ಯಕ್ಕೆ ಐದು ಜನ ಪಾಂಡವರ್ದು ಇಲ್ಲಿ ದೇವಸ್ಥಾನ ಇದೆ. ಮತ್ತು ಭೀಮನ್ ಬಂದ್ಬಿಟ್ಟು ಅಲ್ಲಿ ಹೋಗಿದೆ, ಅಲ್ಲಿ ಕೂತಿದ್ದಾರೆ. ಮತ್ತು ಕೃಷ್ಣಂದು ನಮ್ಮ ಮನೆ ರೋಡಲ್ಲಿದೆ. ಆವಾಗಲೇ ಆರತಿ ಮಾಡ್ಬೇಕಾದ್ರೆ ತೋರಿಸ್ತಿದ್ನಲ್ಲ, ಸೊ ಅದೇನೆ. ಈಗ ಧರ್ಮರಾಯಂಗೆ ಎಲ್ಲ ಆರತಿ ಆಗಿದೆ. ಸೊ ಈಗ ನೋಡಿ, ನೈಟಲ್ಲಿ ಈ ಥರ ಊರಲ್ಲಿ ಲೈಟಿಂಗ್ಸ್ ಹಾಕಿರೋದು ಇದೇ ಫಸ್ಟ್ ಟೈಮ್ ನೋಡಿದ್ದು. ಐವತ್ತು ವರ್ಷ ಆದಮೇಲೆ ಈ ಥರ ಊರಲ್ಲಿ ಮಾಡ್ತಿರೋದು ಯಾರೂ ನೋಡೇ ಇರಲಿಲ್ಲ. ಸೊ ಒಂಥರ ಚೆನ್ನಾಗಿದೆ. ಬನ್ನಿ ಈಗ ದೇವಸ್ಥಾನದೊಳಗೆಲ್ಲ ಹೇಗಿದೆ, ಹೇಗೆ ರೆಡಿ ಮಾಡಿದ್ದಾರೆ ಅಂತ. ಕೆಲವೊಂದು ದೇವಸ್ಥಾನ ಇವತ್ತು ತೋರಿಸ್ತೀನಿ, ಕೆಲವೊಂದು ದೇವಸ್ಥಾನ ನಾಳೆ ನಾಡ್ದು ಯಾವಾಗಾದ್ರೂ ತೋರಿಸ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಮ್ಮ ಅಜ್ಜಿ ಊರ ಜಾತ್ರೆ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದು ನೋಡಿ, ಕುಂತಿ ಬಾವಿ ಅಂತ ಹೇಳ್ತಾರೆ. ಕುಂತಿ ನಿಜವಾಗ್ಲೂ ಉಪಯೋಗಿಸ್ತಿದ್ದಂಥ ಬಾವಿ ಮತ್ತು ಅವ್ರದ್ದು ದೇವಸ್ಥಾನ. ಮತ್ತು ಅವಾಗ ಅವ್ರು ಯೂಸ್ ಮಾಡಿದ್ದು ಐಟಮ್ಸ್ಗಳೆಲ್ಲ ಇದ್ದಾವೆ, ಬಟ್ ಬಾಗ್ಲಾಕ್ಬಿಟ್ಟಿದ್ದಾರೆ. ಬಟ್ ಅದನ್ನು ಓಪನ್ ಮಾಡಲ್ಲ, ಬೆಳಗ್ಗೆ ಓಪನ್ ಮಾಡಿದ್ರಂತೆ. ಸೊ ನಾನು ನೋಡಿರಲಿಲ್ಲ. ಸೊ ಇದೇ ಬಾವಿನ ಕುಂತಿ ಪಾಂಡವ್ರ ಕಾಲದಲ್ಲಿ ಯೂಸ್ ಮಾಡಿದ್ದು. ಮತ್ತು ಇಷ್ಟು ದೇವಸ್ಥಾನ ಏನು ಕಟ್ಟಿದ್ದಾರೆ ಇಲ್ಲಿ, ಇಷ್ಟು ಒಂದೇ ರಾತ್ರಿಲಿ ಚೋಳರು ಕಟ್ಬಿಟ್ಟು ಹೋಗಿದ್ದು ಗೊತ್ತಿಲ್ದಂಗೆ. ಸೊ ಈ ಊರಲ್ಲಿ ನೂರಾರು ದೇವಸ್ಥಾನ ಇದ್ವಂತೆ. ಈ ಅಗ್ರಿಕಲ್ಚರ್ ಬಂದಾಗ ಎಲ್ಲ ಜಮೀನುಗಳು ತೊಗೊಂಡ್ರಲ್ಲ, ಎಷ್ಟೊಂದು ದೇವಸ್ಥಾನ ಹೋಗೋಗಿದ್ದಾವೆ. ಈಗೊಂದು ಹದಿನೈದು ದೇವ್ರಿಗೆ ಈ ಊರಲ್ಲಿ ಈಗ ಜಾತ್ರೆ ನಡೀತಿದೆ. ಸೊ ನೋಡೋಣ ಎಷ್ಟಾಗುತ್ತೋ ಏನು ಎತ್ತ ಎಲ್ಲ ಕವರ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನು ಹೆಂಗೆಲ್ಲ ಮಾಡಿದ್ದಾರೆ ನೋಡ್ಕೊಂಬರೋಣ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಎಲ್ಲ ನಾಲ್ಕು ನುಡಿಗೆ.